ಕಡಿಮೆ ಆಗುತ್ತೆ. ಈ ಒಂದು ಬ್ರಿಡ್ಜಿನಿಂದಾಗಿ ಪ್ರತಿನಿತ್ಯ ಹತ್ತು ಲಕ್ಷ ರೂಪಾಯಿಯ ಇಂಧನ ಉಳಿತಾಯ ಆಗುತ್ತೆ. ಹತ್ತು ಲಕ್ಷ ರೂಪಾಯಿ ಎವ್ರಿ ಡೇ. ಇನ್ನೂ ಆಶ್ಚರ್ಯ ಏನ್ ಗೊತ್ತಾ? ಇದರ ಲಾಭ ಯಾವಾಗ ಅಂತಂದ್ರೆ, ಚೀನಾದವರು ಅರುಣಾಚಲಕ್ಕೆ ಬಂದು ನಾವು ಬಂದಿದ್ದೀವಿ ಅಂತಂದ್ರೆ ನನ್ನ ಆ ವೈಟ್ ಕಲರ್ ಇದನ್ನ ಎರಡೆರಡು ಕೂಡ ಓಡಾಡಬಹುದಾಗಿರುವಂತ ವ್ಯವಸ್ಥೆಯನ್ನ ಒಂದೇ ಬ್ರಿಡ್ಜ್ನೊಂದಿಗೆ ಮಾಡ್ಕೊಂಡಿದ್ದಾರಲ್ಲ, ಅದು ಇಂಜಿನಿಯರಿಂಗ್ ಮಾರ್ವೆಲ್ ಅಂತ. ಇನ್ನೊಂದಿದೆ, ಅದು ದರ್ಬುಕ್ ಶೋಕ್ ದೌಲತ್ ಬೇಗ್ ಓಲ್ಡಿ ರೋಡು. ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುವಂತ ರಸ್ತೆ. ಈ ಬ್ರಿಡ್ಜ್ ಅನ್ನ ಕಟ್ಟಲಿಕ್ಕೆ ಅನೇಕ ದಶಕಗಳ ಕಾಲ ಆಗಿರಲಿಲ್ಲ. ನರೇಂದ್ರ ಮೋದಿ ಬಂದು ಅದನ್ನ ಕಂಪ್ಲೀಟ್ ಮಾಡಿದ್ರು. ಇಲ್ಲೊಂದು ಚೀನಾಬ್ ಸೇತುವೆ ನಾನು ತೋರಿಸ್ತಾ ಇದ್ದೀನಿ, ಇದು ಟ್ರೈನ್ ಹೋಗ್ಲಿಕ್ಕೆ ಅಂತ. ಮುನ್ನೂರ ಅರವತ್ತು ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರುವಂತ ಆ ಜಾಗದಲ್ಲಿ ಬ್ರಿಡ್ಜ್ ಹೆಂಗ್ ಕಟ್ಟಿದಾರೆ ನೋಡ್ರಿ. ಈ ಚಿತ್ರವನ್ನೆಲ್ಲ ಚೀನಾದ ಚಿತ್ರ ನೋಡಿ, ಅಬ್ಬಬ್ಬ ಚೀನಾದಲ್ಲಿ ಏನ್ ಅದ್ಭುತವಾಗಿ ಕಟ್ತಾರಪ್ಪ ಅಂತ ಅನ್ಕೊಳ್ತಿದ್ವಲ್ಲ, ಚೀನಾ ಅಲ್ಲ, ಈಗ ಭಾರತದಲ್ಲೂ ಕೂಡ ಈ ತರದ ಇಂಜಿನಿಯರಿಂಗ್ ಮಾರ್ವೆಲ್ ಅನ್ನ ನೀವು ನೋಡ್ಲಿಕ್ಕೆ ಸಿಗತ್ತೆ. ಇನ್ನೊಂದು ಅಪರೂಪದ ಚಿತ್ರ ನಿಮ್ಗೆ ತೋರಿಸ್ಬೇಕು, ಇತ್ತೀಚೆಗಷ್ಟೇ ಲಾಂಚ್ ಆಯ್ತು. ಹಳಿಯಾಳದವರಿಗೆ ಗೊತ್ತಾಗತ್ತೆ ನಾನು ಹೇಳಿದ್ರೆ, ಯಾಕಂದ್ರೆ ಮಹಾರಾಷ್ಟ್ರದೊಂದಿಗೆ ಸಂಪರ್ಕ ತುಂಬಾ ಜೋರಾಗಿರೋದ್ರಿಂದ. ಇದನ್ನ ಅಟಲ್ ಬಿಹಾರಿ ವಾಜಪೇಯಿ ಸೇತು ಅಂತ ಕರೀತಾರೆ. ಇದು ಮುಂಬೈನ ಸಮುದ್ರದ ಮೇಲೆ ಕಟ್ಟಿರುವಂತ ಸೇತುವೆ. ಈ ಸೇತುವೆ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಸಮುದ್ರದ ಮೇಲಿದೆ, ಒಂದು ಐದಾರು ಕಿಲೋಮೀಟರ್ ಭೂಮಿ ಮೇಲಿದೆ. ಆ ತರದ ಸೇತುವೆ ಇದು. ಹಳೆ ಏರ್ಪೋರ್ಟ್ ನಿಂದ ಹೊಸ ಏರ್ಪೋರ್ಟ್ಗೆ ನಲವತ್ತೆರಡು ಕಿಲೋಮೀಟರ್, ಟ್ರಾಫಿಕ್ ನಲ್ಲಿ ಎರಡು ಗಂಟೆ ಇಳಿತಾ ಇತ್ತು. ಈಗ ಈ ಸೇತುವೆ ಮೂಲಕ ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬೋದು. ಎರಡು ಗಂಟೆಯನ್ನ ಇಪ್ಪತ್ತು ನಿಮಿಷಕ್ಕೆ ಇಳಿಸಿದ್ದಾರೆ. ಆಶ್ಚರ್ಯ ಏನ್ ಗೊತ್ತಾ? ಇದರ ಕನಸು ಕಟ್ಟಿದ್ದು ನರೇಂದ್ರ ಮೋದಿ ಅಲ್ಲ, ಇದರ ಕನಸು ಜವಾಹರ್ಲಾಲ್ ನೆಹರು ಕಾಲದಲ್ಲೇ ಕಟ್ಟಲಾಗಿತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಕೆಲಸ ಮಾತ್ರ ಮಾಡಿರ್ಲಿಲ್ಲ. ಕನಸು ಕಟ್ಟಿದ್ರು, ಯೋಜನೆ ರೂಪಿಸಿದ್ರು, ಗುತ್ತಿಗೆ ಕೊಟ್ರು, ವಾಪಸ್ ತಗೊಂಡ್ರು, ಗುತ್ತಿಗೆ ಕೊಟ್ರು, ವಾಪಸ್ ತಗೊಂಡ್ರು, ಗುತ್ತಿಗೆ ಕೊಟ್ರು, ವಾಪಸ್ ಮೂರು ಸಲ. ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕರ ಬಂದ್ರು, ಎರಡ್ ಸಾವಿರದ ಹದಿನೈದರಲ್ಲಿ ಯೋಜನೆಯನ್ನ ಮರು ನವೀಕರಣ ಮಾಡಿದ್ರು, ಎರಡ್ ಸಾವಿರದ ಹದಿನಾರರಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಸೌದಿ ಅರೇಬಿಯಾ ಹೇಳ್ತು, ನಿಮ್ ಜಾಗದಲ್ಲಿ ನಾನು ಇದ್ದಿದ್ರೆ ಇನ್ನೂ ಜಾಸ್ತಿ ಜನರನ್ನ ಬಡದಿರ್ತಿದ್ದೆ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿದ್ದೀರಾ, ಇರ್ಲಿ ಬಿಡಿ ಅಂತೂ. ಪಾಕಿಸ್ತಾನ ಸಪೋರ್ಟಿಂಗ್ ಮುಸ್ಲಿಂ ಕಂಟ್ರೀಸು ಬರಲಿಲ್ಲ. ಪಾಕಿಸ್ತಾನ ತಣ್ಣಗಾಗ್ಬಿಡ್ತು. ಆದ್ರೆ ಯಾವಾಗ ಮಾಡ್ತು ಗೊತ್ತಾ? ಮತ್ತೆ ಪಾಕಿಸ್ತಾನ ನೆಕ್ಸ್ಟ್ ಏನ್ ಮಾಡ್ತು ಅಂತಂದ್ರೆ, ಟೂ ತೌಸಂಡ್ ನೈನ್ಟೀನ್ ಎಲೆಕ್ಷನ್ ಹತ್ರ ಬಂದಾಗ ಇನ್ನು ಮೋದಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಿಶ್ಚಯ ಮಾಡಿ ಪುಲ್ವಾಮಾದ ಸಿ ಆರ್ ಪಿ ಎಫ್ ಯೋಧರ ಮೇಲೆ ಅಟ್ಯಾಕ್ ಮಾಡಿಸ್ತು. ನಲವತ್ತಕ್ಕೂ ಹೆಚ್ಚು ಸಿ ಆರ್ ಪಿ ಎಫ್ ಯೋಧರನ್ನ ಕಳ್ಕೊಂಡಿದ್ವಿ. ನನ್ನ ಸೈನಿಕರನ್ನ ಮುಂದಿಟ್ಕೊಂಡು ಹೇಳಬೇಕಾದ್ರೆ ಬಹಳ ದುಃಖ ಅನ್ಸುತ್ತೆ. ಸಿಡಿದು ಹೋಗಿದ್ದಂತ ಅವರ ದೇಹಗಳು ಹೆಂಗಿದ್ವು ಅಂತಂದ್ರೆ, ನೆಲದಿಂದ ಕೆರೆದು ಕೆರೆದು ಬಾಕ್ಸಿಗೆ ತುಂಬಿ ಕಳಿಸ್ಕೊಡ್ಲಾಯ್ತು. ಒಬ್ಬ ಹುಡುಗನ ಬಾಡಿ ಮನೆಗೆ ಕಳಿಸಿದ್ರಂತೆ. ಆವತ್ತಿನ ಸ್ಟೋರೀಸ್ ಬರ್ತಿತ್ತು ಪೇಪರ್ಗಳಲ್ಲಿ. ಈ ಹುಡುಗ ಅವನೇ ಅಂತ ಗೊತ್ತಾಗಿದ್ದು ಅವ್ರ ಮನೆಗೆ ಕಳಿಸ್ಬೇಕು ಅಂತ ಹೆಂಗ್ ಗೊತ್ತಾಯ್ತು ಅಂತಂದ್ರೆ, ಅವನ್ ಒಂದು ಬೆರಳು ಸಿಕ್ಕಿತ್ತು. ಆ ಬೆರಳಲ್ಲಿ ಅದ್ ಇತ್ತೀಚೆಗಾದ ಎಂಗೇಜ್ಮೆಂಟ್ನ ರಿಂಗ್ ಇತ್ತಂತಂದ್ರೆ.
ಹಂಗೆ ಹುಡುಕಿ ಹುಡುಕಿ ಕಳಿಸಿದ್ರು. ಅನುಕಂಪ ಬಂತು ಅಂತ ಸುಮ್ಮನೆ ಕೂತ್ಕೊಳ್ಳಿಲ್ಲ ಭಾರತ. ಪುಲ್ವಾಮಾದ ದಾಳಿಗೆ ಪ್ರತಿಯಾಗಿ ಈ ದೇಶ ಏರ್ ಸ್ಟ್ರೈಕ್ ಅನ್ನು ಮಾಡಿ ಉತ್ತರ ಕೊಡ್ತು. ಪಾಕಿಸ್ತಾನದ ಒಳಗೆ ಅರವತ್ತು ಕಿಲೋಮೀಟರ್ ನುಗ್ಗಿ ಇನ್ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಉಡಾಯಿಸಿ ತಂಟೆ ಮಾಡಿದ್ರೆ ಹುಷಾರು ಅಂತ ಹೇಳ್ತಲ್ಲ, ಇದು ಹೊಸ ಭಾರತ ಅಂತ. I am very proud of my country. Congress ಏನಂತು? Proof ಎಲ್ಲಿ? ನನಗೆ ನಿಮಗೆ ಎಷ್ಟು ಕೋಪ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಪ್ರೂಫ್ ಎಲ್ಲಿ ಅಂತ ಕೇಳಿದಾಗ ಗುಂಡನ್ನ ಎದೆ ಒಳಗೆ ಬಚ್ಚಿಟ್ಕೊಂಡು ಕೂತಿರ್ತಾರಲ್ಲ ಆ ಸೈನಿಕರನ್ನ ಕೇಳಿ ಬಿಟ್ರೆ ನಾಲ್ಕು ಬಡ್ದುಡ್ಬೇಕು ಅನ್ನೋಷ್ಟು ಕೋಪ ಬರುತ್ತೆ ಅವ್ರಿಗೆ. ನನ್ನ ದೇಶದ ಕೆಲವು ಸೈನಿಕರು ಹೇಳಿದ್ರು, ಸಾರಿ ಪ್ರೂಫ್ ತರೋದು ಮರ್ತೋಗ್ಬಿಟ್ವಿ, ನೆಕ್ಸ್ಟ್ ಟೈಮ್ ಸ್ಟ್ರೈಕಿಗೆ ಹೋದಾಗ ನಿಮ್ಮನ್ನೇ ಕರ್ಕೊಂಡು ಹೋಗ್ಬಿಡ್ತೀವಿ, ಹೋಗ್ಲಿಕ್ಕೆ ತಾಕತ್ತಿದೆಯಾ ನೀವಿರ ಹತ್ರ ಮಿತ್ರರೇ? ಆದ್ರೆ ಭಾರತ ಯಾವ ಮಟ್ಟಿಗೆ ಗಟ್ಟಿಯಾಗಿ ನಿಲ್ತು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೊರಗೆ ಬಂದಿರುವಂತ ಒಂದು ಅಪರೂಪದ ಸಂಗತಿ ಹೇಳ್ತೀನಿ, ನಿಮ್ಗೆ ನೆನಪಿಸ್ಕೊಡ್ತಿದ್ದೀನಿ ನಾನು ಈ ದೇಶ ಏನೆಲ್ಲ ಮಾಡ್ತು ಅಂತ. ಅಲ್ಲಿಗೆ ಹೋದಾಗ ಹಾಗೆ ಅಟ್ಯಾಕ್ ಮಾಡಿದಾಗ ಒಂದು ಮಿಸ್ ಆಗಿ ಅಭಿನಂದನ್ ವರ್ತಮಾನ್ ಸಿಕ್ಕಾಕೊಂಡ್ಬಿಟ್ಟ ಅವ್ರ ಕೈಯಲ್ಲಿ. ನೆನಪಿದೆಯಾ ಎಲ್ರಿಗೂ ಅಭಿನಂದನ್ ಸಿಕ್ಕಾಕೊಂಡಿದ್ದು? ಅಭಿನಂದನ್ ಸಿಕ್ಕಾಕೊಂಡಾಗ ಪಾಕಿಸ್ತಾನಕ್ಕೆ ಸಂಭ್ರಮ, ಒಂದು ತಿಂಗಳು ಭಾರತವನ್ನ ಆಟ ಆಡಿಸ್ತೀನಿ ಅಂತ. ಆದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭಾರತಕ್ಕೆ ಅಭಿನಂದನ್ ವರ್ತಮಾನ್ ವಾಪಸ್ ಕೊಟ್ಬಿಟ್ರಲ್ಲ ಅವರು. ಹೆಂಗ್ ಕೊಟ್ರು ಅಂತ ನನಗೂ ಗೊತ್ತಿರಲಿಲ್ಲ. ಇತ್ತೀಚೆಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಒಬ್ರು ಹೇಳಿದ್ರು, ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಅಭಿನಂದನ್ ಸಿಕ್ಕಾಕೊಂಡಾಗ ಈ ದೇಶದ ಪ್ರಧಾನಮಂತ್ರಿ ತಕ್ಷಣ ಹೇಳಿದ್ರಂತೆ, ಭಾರತದ ಒಂಬತ್ತು ಮಿಸೈಲ್ಗಳನ್ನು ಪಾಕಿಸ್ತಾನದ ಕಡೆ ತಿರುಗಿಸಿ ನಿಲ್ಲಿಸ್ಬಿಡಿ ಅಂತ. ಆಮೇಲೆ ಪಾಕಿಸ್ತಾನಕ್ಕೆ ಹೇಳಿದ್ರಂತೆ, ಇಪ್ಪತ್ನಾಲ್ಕು ಗಂಟೆ ಟೈಮ್, ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಅಭಿನಂದನ್ನ ವಾಪಸ್ ಕೊಡ್ಲಿಲ್ಲ ಅಂದ್ರೆ ಇಪ್ಪತ್ತೈದನೇ ಗಂಟೆಯಲ್ಲಿ ಭೂಪಟದಲ್ಲಿ ಪಾಕಿಸ್ತಾನ ಇರಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ. ಪಾಕಿಸ್ತಾನ ಅಮೆರಿಕದ ಹತ್ರ ಓಡ್ತಂತೆ, ಭಾರತ ಹಿಂಗೆ ಹೇಳ್ತಿದೆ, ಅಮೆರಿಕ ಹೇಳ್ತಂತೆ ಕರೆಕ್ಟ್ ಆಗಿದೆ, ಮೊದಲು ಅಭಿನಂದನ್ ಬಿಡು. ಸೌದಿ ಆಗ್ಲಿ ಟರ್ಕಿ ಆಗ್ಲಿ ಯಾರೂ ಸಪೋರ್ಟ್ಗೆ ಬರುವಂತ ಸ್ಥಿತಿ ಇರಲ್ಲ. ಯಾಕಂದ್ರೆ ಭಾರತದ ಪ್ರಧಾನಮಂತ್ರಿ ಶಿವ ತಾಂಡವ ನೃತ್ಯಕ್ಕೆ ಸಿದ್ಧವಾಗ್ಬಿಟ್ಟಿದ್ರು. ಅವ್ರು ಹೇಳ್ತಾ ಹೇಳ್ತಾರೆ, ಪಾಕಿಸ್ತಾನದ ರಕ್ಷಣಾ ಸಚಿವರು, ಪಾಕಿಸ್ತಾನದ ಪ್ರಧಾನಮಂತ್ರಿ ಪ್ಯಾಂಟ್ ಅಲ್ಲಿ, I'm sorry ಹಿಂಗೆ ಹೇಳ್ಬಾರ್ದು ನಾನು ಎಲ್ಲರ ಮುಂದೆ, ಉಚ್ಚೆ ಹೊಯ್ಕೊಂಡಿದ್ರಂತೆ. ಏನಪ್ಪಾ ಕತೆ, ಏನು ಭಾರತ ಏನ್ ಮಾಡ್ಬಿಡುತ್ತೆ ಅಂತ. ರಾತೋರಾತ್ರಿ ಅಭಿನಂದನನ್ನ ಗೌರವಯುತವಾಗಿ ಬಿಟ್ಟು ಅವ್ರ ಅಬ್ಬ ಹೋಗಪ್ಪ ನೀನು, ನಮ್ಗೆ ನಮ್ಮ ಭೂಪಟದಲ್ಲಿ ನಮ್ಮ ಅಸ್ತಿತ್ವ ಉಳಿದ್ರೆ ಸಾಕು ಅಂತ ಉಳಿಸ್ಕೊಂಡ್ರಲ್ಲ, ಇದು ಹೊಸ ಭಾರತ ರೀ. ನಾವು ಯಾವ